ಮತ್ತೊಂದು M50 professional mini metronome ಅಂತ. ಇದನ್ನು ನಾವು ರಿದಮ್ ಪ್ರಾಕ್ಟೀಸ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಇದು ಈಸಿಯಾಗಿ ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು, ತೊಗೊಂಡು ಹೋಗ್ಬೋದು ಮಾಡ್ಬೋದು. ಇಲ್ಲಿ ಬ್ಯಾಕ್ ಸೈಡ್ ಕ್ಲಿಪ್ ಕೂಡ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ 3 ವೋಲ್ಟ್ಸ್ ಸೆಲ್ ಕೂಡ ಕೊಟ್ಟಿದ್ದಾರೆ. 3 ವೋಲ್ಟ್ಸ್ ಸೆಲ್ ಈ ಕಡೆ ಒಂದು ಸೈಡಲ್ಲಿ 3.5 ಜಾಕ್ ಪಿನ್ ಕೊಟ್ಟಿದ್ದಾರೆ. ಮೋಡ್ನ ಚೇಂಜ್ ಮಾಡ್ಬೋದು. ಇದರಲ್ಲಿ ಕ್ರಾಚೆಟು, ಕ್ವೇವರು, ಸೆಮಿ ಕ್ವೇವರು, ಡಾಟೆಡ್ ಸೆಮಿ ಕ್ವೇವರು, ಟ್ರಿಪ್ಲೆಟ್ಸ್ನ ಪ್ರಾಕ್ಟೀಸ್ ಮಾಡ್ಬೋದು. ಇದರಲ್ಲಿ ಮಿನಿಮಮ್ ಬೀಟ್ಸು 30ರಿಂದ 280ವರೆಗೂ ಪ್ರಾಕ್ಟೀಸ್ ಮಾಡ್ಬೋದು, ಬೀಟ್ಸ್ ಪರ್ ಮಿನಿಟು. ರಿದಮ್ ಟೈಪ್ನ ಚೇಂಜ್ ಮಾಡ್ತೀನಿ. ಈಗ quaver 1 and 2 and 3 and 4 and 1 2 and 3 and 4 and 1 and 2 and 3 and 4 and volume ಕೂಡ ಅಡ್ಜಸ್ಟ್ ಮಾಡ್ಬೋದು. ಇದರ ಅಳತೆ ಬಂದು 55.8 into 31 into ಇದ್ರ ಥಿಕ್ನೆಸ್ ಬಂದ್ಬಿಟ್ಟು 13 mm ಇದೆ. ಇದು ವೆಯ್ಟ್ ಬಂದ್ಬಿಟ್ಟು 23 ಗ್ರಾಮ್ ಇದೆ. ಈ 1 and 2 and 3 and 4 and 1.